ಚಾಮರಾಜನಗರ ಜಿಲ್ಲೆಯಾಗಿ ಸುಮಾರು ಒಂದು ಮೂರು ನಾಲ್ಕು ಜನ, ಐದು ಜನ ಉಸ್ತುವಾರಿ ಮಂತ್ರಿಗಳು ಚೇಂಜ್ ಆಗಿದ್ದಾರೆ. ಚಾಮರಾಜನಗರದ ಇತಿಹಾಸದಲ್ಲಿ ಏನೂ ಚೇಂಜ್ ಆಗಿಲ್ಲ. ಚಾಮರಾಜನಗರ ಜಿಲ್ಲೆ ಆಗಿದೆ ಹೊರತು ಚಾಮರಾಜನಗರ ಜಿಲ್ಲೆಯ ಇತಿಹಾಸದಲ್ಲಿ ಏನೂ ಚೇಂಜ್ ಆಗಿಲ್ಲ. ಯಾವುದೇ ಉಸ್ತುವಾರಿ ಮಂತ್ರಿಗಳು ಬಂದವರು, ಹೊರಗಡೆ ಬಂದಂಥ ಮಂತ್ರಿಗಳು ಬೇಜವಾಬ್ದಾರಿತನದಿಂದ ನಡೆದು ನಮ್ಮ ಜಿಲ್ಲೆನ ತೊಂದರೆ ಸಿಕ್ಕಿಸಿದ್ದಾರೆ. ಅದೇ ಥರ ಇವತ್ತನ್ನ ಈ ಸರ್ಕಾರ ಇದ್ದು, ಈ ಸರ್ಕಾರದಲ್ಲೂ ಸಹ ಅದೇ ಥರ ಆಗಿದೆ. ಬಟ್ ಮೊನ್ನೆ ಚಾಮರಾಜನಗರದ ಇತಿಹಾಸದಲ್ಲಿ ಒಂದು ಪುಟದಲ್ಲಿ ಬರೆಯುವಂಥ ಜಾತ್ರೆ ನಡೆದಿದೆ. ಆ ಜಾತ್ರೆಗೆ ಬಂದು ಗೌರವಾನ್ವಿತವಾಗಿ ಜಾತ್ರೆಯಲ್ಲಿ ನಿಂತ್ಕೊಂಡು ಪೂಜೆ ಸಲ್ಲಿಸಬೇಕಾಗಿತ್ತು. ವಿತ್ ಅದರ ಕಾರ್ಯಕ್ರಮಗಳನ್ನು ಏನೇನು ಕೊಟ್ಟಿದ್ದಾರೆ ಅಂತೇಳಿ ಆಫೀಸರ್ಗಳ ಮೇಲೆ ಒತ್ತಡ ಹೇರಿ ಎಲ್ಲ ಕ್ಲೀನಾಗಿ ನಡೆಸ್ಕೊಂಡು ಹೋಗ್ಬೇಕಾಗಿತ್ತು. ಅಂತಿದ್ರೆ ಆದರೆ ಎಲ್ಲೋ ಒಂದು ಕಡೆ ಕೂತ್ಕೊಂಡು ಹೇಳೋದು, ಫೋನ್ ಇದೆ ಅಂತ ಹೇಳೋದು, ಇಂಥ ಬೇಜವಾಬ್ದಾರಿ ಮಂತ್ರಿನ ಕೂಡಲೇ ತೆಗಿಬೇಕು ಅಂತೇಳಿ ನನ್ನ ಒತ್ತಾಯ. ಚಾಮರಾಜನಗರ ಜಿಲ್ಲೆಯಲ್ಲಿ ಇರೋಂಥವ್ರನ್ನ ಯಾರನ್ನಾರು ಮಾಡಿದ್ರೆ, ಅದರಲ್ಲೂ ಎಸ್ಪೆಷಲಿ ಬ್ಯಾಕ್ವರ್ಡ್ಲಿಂದ ಗೆದ್ದಿರೋ ಅಂಥವ್ರು, ನಾಲ್ಕು ಬಾರಿ ಗೆದ್ದಿರೋ ಅಂಥವ್ರು ಪುಟ್ಟರಂಗ ಶೆಟ್ಟರು ಇದ್ದಾರೆ. ಪುಟ್ಟರಂಗ ಶೆಟ್ಟರನ್ನ ಯಾರು ಈ ಜಿಲ್ಲೆಗೆ ಉಸ್ತುವಾರಿ ಮಂತ್ರಿ ಮಾಡಿದ್ರೆ ಈ ಜನ ಈ ಜಿಲ್ಲೆಯವರು ಎದುರಿಸ್ತಾರೆ ಅವ್ರನ್ನ. ಜಿಲ್ಲೆ ಜನಕ್ಕಾಗಿ ಎದುರ್ಕೊಂಡು ನಾನು ಇಲ್ಲಿ ಓಡಾಡಬೇಕು, ನಾನು ಇಲ್ಲಿ ಜನ ಕೆಲಸ ಮಾಡಬೇಕು ಅನ್ನೋ ಜವಾಬ್ದಾರಿ ಇರ್ತದೆ. ಅದಾದಮೇಲೆ ದಿನನಿತ್ಯ ಇಲ್ಲೇ ವಾಸ ಮಾಡೋದ್ರಿಂದ, ಅವರು ಅವಕಾಶ ಬಂದಾಗಲೆಲ್ಲ ಇಲ್ಲೇ ಇರೋದ್ರಿಂದ, ಅವರು ಜವಾಬ್ದಾರಿಯುತವಾಗಿ ಈ ಜಿಲ್ಲೆಯಲ್ಲಿ ಏನಾದ್ರು ಕೆಲಸಗಳು ಆಗ್ಬೋದೇನೋ ಅಂತ ಬಯಸಿದ್ದೇನೆ. ಅದು ನನ್ನ ವೈಯಕ್ತಿಕವಾಗಿ ಹೇಳೋಂಥ ವಿಚಾರವಾಗಿರುತ್ತೆ ಇದು. ಬಟ್ ಆದರೆ ಚಾಮರಾಜನಗರ ಉದ್ಧಾರ ಆಗ್ಬೇಕಾದ್ರೆ ಚಾಮರಾಜನಗರ ಜಿಲ್ಲೆಯಲ್ಲಿ ಗೆದ್ದವರೇ ಮಂತ್ರಿಗಳಾಗಬೇಕು, ಚಾಮರಾಜನಗರದ ಗೆದ್ದವರೇ ಮಂತ್ರಿಯಾಗಿ ಉಸ್ತುವಾರಿ ಆಗಬೇಕು ಅಂತನೋ ಅದು ನನ್ನ ಬಯಕೆ. ಬಟ್ 100ಕ್ಕೆ 100 ಆ ಥರ ಆದರೆ ನಮ್ಮ ಜಿಲ್ಲೆ ಇವ್ರನ್ನ ಎದುರಿಸ್ಬೋದು. ಯಾವುದೇ ಸರ್ಕಾರದವ್ರು ಬಂದರೂ ಜನ ಎದುರಿಸ್ಬೋದು. ಇಲ್ಲ ಅಂತಂದರೆ ಈ ಪಿರಿಯಾಪಟ್ಟಣದಿಂದ ಬಂದರು ಅವ್ರ ಪಾಡಿಗೆ ಅವ್ರು ಹೋಯ್ತಾರೆ, ಎಲ್ಲೋ ಬಂದರು ಎಲ್ಲೋ ಹೋದರು ಎಲ್ಲೇ ಕೂತಿದ್ರು ಹೋಯ್ತಾರೆ. ಇಂಥ ಮಂತ್ರಿಗಳು ನಮಗೆ ಬೇಡ ಅಂತೇಳಿ ಕೂಡಲೇ ಈ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಗಮನಕ್ಕೆ ತಗೊಂಡು ಈ ಉಸ್ತುವಾರಿ ಮಂತ್ರಿನ ಚೇಂಜ್ ಮಾಡಿ ಚಾಮರಾಜನಗರದಲ್ಲಿರೋಂಥವ್ರನ್ನ ಮಂತ್ರಿ ಮಾಡಬೇಕು ಅಂತೇಳಿ ನನ್ನ ಒತ್ತಾಯ. ಕೆಲ್ಲಂಬಳ್ಳಿ ಸೋಮನಾಯಕ.